ದೇವ್ರ ದೇವ್ರ ಅಂತ ದೆವ್ವ ಬಡದ ತೇನು. ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ? ಮ್ಯಾಲ ಜಂತರ ಇದ್ರ ತಂತರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ? ಮ್ಯಾಲ ಜಂತರ ಇದ್ರ ತಂತರ. ಆರು ಶಾಸ್ತ್ರ 18 ಪುರಾಣ ಎಲ್ಲ. ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತಾರ, ಕೂತ ಅತ್ತಾರ, ಮನೆಗೆ ಹಾಡಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ, ಕೂತ ಅತ್ತಾರ, ಮನೆಗೆ ಹಾಡಾರ. ನಿನ್ನ ದೇವರಿದ್ದರ ಎಲ್ಲಿ?
ತೋರೆ ತೋರೆ ದೇವ ತೋರೆ.
ನಿನ್ನ ಕಲಿಸಿದ ಗುರುವಿನ ಕರಸೋ. ನಿನ್ನ ದೇವ್ರ ತೋರ್ಸುತ್ತನ ಒಪ್ಪೋದಿಲ್ಲ
ನನ್ನ ಮನದೋ, ನನ್ನ ಮನದೋ, ಒಪ್ಪೋದಿಲ್ಲ ಮನದೋ.
ಈ ಪ್ರಶ್ನೆ ತಿಳಿದದೇನೋ ಕನಸು ಆಗಿ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಕಮ್ಮೋಗಿಯ ಹುಡುಗ
ಮಳ್ಳ ಹುಡುಗ ನೀನು. ನೀನು.
ಏನ್ ಕೇಳ್ತಾರ್ರಿ?
ಏನತ್ತಾರ್ರಿವ?
ನಿನ್ನ ದೇವ್ರ ಇದ್ದಂದ್ರ ಯಾವ ರೂಪದಾಗ ಅದಾನ ಅದನ್ನ ತಂದು ತೋರ್ಸು.
ಎಲ್ಲಿ ಅದಾನ?
ಬಳೇ ದೇವ್ರ ದೇವ್ರ ಅಂದ್ರೆ ಹೆಂಗ?
ಸುಳ್ಳ ಹೇಳುದು.
ಯಾರದೇ ಒಂದು ಕೊಡ ನೀರ್ ಹಾಕಂಟ್ಲೆ ಜಳಕ ಮಾಡಿ ಕುಂಡ್ರ ದೇವ್ರ ಸುದ್ದಿ ಹೇಳತ್ತಿದ್ಯಾ ನನಗ?
ಹೌದು.
ಸ್ವಂತ ಯಾತ ಸ್ವಂತ ತನ್ನ ಮೈ ತಗೊಳ್ಳೋ ಖಬರ್ ಇಲ್ಲ ದೇವ್ರಿಗೆ.
ಒಟ್ಟ ಇಲ್ಲ.
ಮತ್ತ ತಮ್ಮ, ಇದು ಅಲ್ಲದ ಒಂದು ಮಾತು ಹೇಳ್ಯಾರಿ.
ಹೌದ್ರಿ. ಮತ್ತೇನ್ರಿವ?
ನನ್ನವ ಮೆಟ್ಟಿಗೆ ಹೆಚ್ಚಾನತ್ರಿ.
ಹಾ ಹಾ ಹೆಂಗ?
ತಮ್ಮ, ನೀನು ನನ್ನ ಮೆಟ್ಟಿಗೆ ಹೆಚ್ಚು ತಾಕತ್ತು ನಿನಗಲ್ಲ, ನಿಮ್ಮ ಅಪ್ಪಾಗ ನೇಗಿಲ್ಲ.
ಒಟ್ಟ ಇಲ್ಲ.
ಹ್ಞೂ, ಯಾಕಂದ್ರ ನಿನ್ನ ಮಾತ್ರ ಹೇಳಿ ಕೇಳಿ ಶಾಸ್ತ್ರ ಲೇಖಿ ಮೆಟ್ಟಿಗೆ ಹೆಚ್ಚಿಬಿಟ್ಟ ನೋಡ.
ಹೌದ್.
ಹೆಂಗ?
ಹೆಂಗ್ರಿ?
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕ ಯಮರಾಜ.
ಯಮರಾಜ ಹೋದಾಗ.
ಹೆಂಗ?
ಹೆಂಗ್ರಿ?
ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕ ಯಮರಾಜ ಯಾವ ಗಂಡ ದೇವ್ರು ಹೋಗಿ ಬಿಡಿಸ್ಕೊಂಡು ಬರಲಿಲ್ಲ.
ಹೌದು. ಇಲ್ಲ.
ಯಾವ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತಂದ ಮೇಟಿಗೆ ಹಚ್ಚಿಬಿಟ್ಟಾಳ ನನ್ನ ಸತ್ಯವಾನ ಸಾವಿತ್ರಿ.
ಹೋರಾಡಿ ಹೌದ್.
ಇವ್ರ ಗಂಡ ಹೆಚ್ಚತ್ ಹೇಳತ್ತೇನ್, ಇವ್ರೊಳಗೆ ಯಾವ್ರೆ ತಂದ ಮೇಟಿಗೆ ಹೆಚ್ಚಾನನ್ರಿ?
ಏ, ಇವ್ರ ಮೆಟ್ಟಿಗೆ ಹೆಚ್ಚಾವ್ರ.
ಮೇಟಿಗೆ ಹಚ್ಚವ್ರ ಚಲೋ ಇದ್ದ ಹೆಣ್ತಿ ಒಂದ್ ಚರಿಗೆ ನೀರು ಕೊಡಂಗಿಲ್ಲ ಇವ್ರು ಮುಂಜಾನೆ ಎದ್ದ.
ಮೆಟ್ಟ ಬಿಡ್ಸಾವ್ರಿ ಇವ್ರು.
ಮಾಡ್ಕೊಂಡು ಹೆಣ್ತಿನ ಯಾವನ ಕೈಯಾಗ್ರೆ ಸೋತ್ ಬರ್ಲಾಕತ್ತೇರಿ, ಏನ್ ಮೆಟ್ಟಿಗೆ ಏನ್ ಹಸ್ತಿ ಹೋತಮ್ಮ ನಾನು ನೀನು?
ಹೌದ್ ಹೌದ್.
ಮೆಟ್ಟಿಗೆ ನೀ ಏನ್ ಹಸ್ತಿ ನನ್ನ?
ನೀ ಏನ್ ಹಸ್ತಿ?
ಇದೇ ರೀತಿ.
ಮತ್ತೇನ್ರಿ?
ಇನ್ನೊಬ್ಬ ಇದ್ದ.
ಯಾರ್ರಿವ?
ಇವ್ರ ಹೆವಳಂಕಿ ಮುನಿ. ನನ್ನ ತಾಯಿ ಅನಿಲಾದೇವಿ.
ಹೌದ.
ಕುಷ್ಠದ ರೋಗ ಹತ್ತಿತ್ತಿದಕ್ಕ ಯಾವ ಕುಷ್ಠ ರೋಗ ಹತ್ತಿ ಯಾವ ನೆಳತ್ತಿತ್ತಿದ ಮಂಡ ಕಾಲಿನ ಗಂಡ ಕುಷ್ಠ ರೋಗ ಹತ್ತಿ ನೆಳತ್ತಿದ್ದ ಹೆವಳಂಕಿ ಮುನಿ ಇವನ ಹೆಸರ.
ಹೌದೌದ್ರಿ.
ಕುಷ್ಠ ರೋಗ ಹತ್ತಿ ಬುಟ್ಟಿ ಒಳಗ ಕುತ್ತುಕೊಂಡ ನೆಳತ್ತಿದ್ದ.
ನೆಳತ್ತಿದ್ದ.
ಬುಟ್ಟಿ ಒಳಗ ಕೂತಿದ್ದ ಖರೆ ಚಿತ್ತ ಬ್ಯಾರೆ ಕಡೆ ಇಟ್ಟಿದ್ದ ನೋಡ್ರಿವ.
ಹೆಂಗ್ರಿ?
ಹಾದಿ ಹಿಡದ ಹೊಂಟ ಒಬ್ಬಾಕಿ ಪರಸ್ತ್ರೀಯರ ಹೆಣ್ಮಗಳು ನಡೆದಿದ್ರು.
ಹೌದ.
ತನ್ನ ಕೈ ಕಾಲ್ರೆ ಮಂಡದವ ಕಿವ ರಕ್ತ ಬೆಸಿಲಕತ್ತೈತಿ ಮೈ ಮ್ಯಾಗ ಖರೆ.
ಸೋರಾಡ್ತೈತಿ.
ಮನ್ಯಾಗ ಹೆಂಡತಿ ಹೇಳ್ತಿದ್ದ.
ಏನತ್ತ?
ಅಲ್ಲಿ ಒಬ್ಬಾಕಿ ಹೆಣ್ಮಗಳು ಹೊಂಟಾಳಲ್ಲ, ಆಕಿ ಮಂಚಕ್ಕೆ ಹೋದ ನನ್ನ ಬೀಡು, ಆಕಿ ಮಂಚಕ್ಕೆ ಹೋಗಂಗ ನನ್ನ ಇಚ್ಛೆ ಆಗ್ಯದ.
ಹೌದ್ ಹೌದ್. ಹಾ ಹಾ
ಆಕಿ ಮಂಚಕ್ಕೆ ಹೋಗುವಂಗ ನನ್ನ ಇಚ್ಛೆ ಆಗ್ಯದ, ನನ್ನ ಆಸೆ ಈಡೇರ್ಸಂದ್ ಬಿಟ್ಟ.
ಇವ್ರನ್ನ ಹಲ್ಲು ಮುರಿಯಂಗ್ ತಿಕ್ರಿ.
ಅವ್ನ ಹಲ್ಲು ಮುರಿಯಂಗ ತಿಕ್ಕಂಗಿಲ್ರಿ ನಾ.
ಹೌದ.
ಆ ಎತ್ತುಗಳಿಗೆ ಕುಕ್ಕಡಿ ಗಂಟ್ಲೆ ಒಂದ್ ದಗದ ಮಾಡ್ತಾರಲ್ಲ ರೈತರು.
ಹೆಂಗ್ರಿ?
ಸುದ್ದ ಹಂಗೆ ಮಾತಾಡ್ಬೇಕಾದ್ರ ಒಂದ್ ದಗದ ಮಾಡ್ಬೇಕ್ರಿ ಇವ್ರಿಗೆ.
ಹೆಂಗ್ರಿ?
ಎತ್ತುಗಳಿಗೆ ನೆಟ್ಟಗ ಬಾಯಿ ಆಡ್ಸಲಕ್ಕ ಬರ್ಲಿಕ್ಕಂದ್ರ ಕಮ್ಮನ ಕೆರು ತಗೊಂಡು ಉಪ್ಪರೆ ಉಪ್ಪಿನಕಾಯಿ ಹೆಚ್ಚಿ ತಿಕ್ಕತಾರಲ್ರಿ ನಾಲ್ಗಿ ಗಡ್ಡಿ.
ಹಾ ಹಾ ಹೌದ.
ಇವ್ರ ಮೂರು ಮಂದಿ ಸುದ್ದ ಮಾತಾಡ್ಬೇಕಾದ್ರ ಕೆರು ಹಚ್ಚಿ ತಿಕ್ಕಬೇಕ್ರಿ ಇವ್ರಿಗೆ, ಅಂದ್ರ ಸುದ್ದ ಮಾತಾಡ್ತಾರ ಇವ್ರು.
ಒಟ್ಟ ಸ್ವಾಟಿ ಕೀಳಂಗ ತಿಕ್ರಿ.
ಸ್ವಾಟಿ ಸ್ವಾಟಿ ಒಂದ್ ಪಾದ್ರ ಕಿತ್ತಂಗ ತಿಕ್ಕಿರ್ನ ನೆಟ್ಟಗ ಮಾತಾಡ್ತಾಯ.
ಹೌದ.
ತಿರುಗಲತ್ತೇನ ಹಂಗ ನೋಡ್ರಿ, ಮದ್ವಿ ಅಂದ್ರ ಪತ್ರೋಳಿ 6000 ಗತ್ಲೆ.
ಹೌದೌದ್ರಿ.
ಮಂದಿಗೆ ಆಶ್ಚರ್ಯ ಹೇರಿದ ಕಂಪನಿ ನೀ ಅಂತ ನಾಯೋ ಹಿಂಗ್ಯಾಕ್ ತಿರುಗಲತ್ತಿದಿ ಬಿಡಾಡಿ ನಾಯಿಗತೆ.
ಅದು
ಸೋಮ ಅನಬಾರ್ದ ಅಂತ ಹೇಳತ್ತೀವಿ ಇಷ್ಟ ನಿನಗ ನಾವು.
ಹೌದ.
ಬಾಳ ಹತ್ತಂಗಿಲ್ಲ. ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ್ರಿ?
ನಾವು ಮಸೀಮ್ನಾಳದವ್ರು ಯಾರಿಗೆ ಅನ್ನಂಗಿಲ್ಲ ಅಂದ ಮಗನಂತ ಬಿಟ್ಟ ಮಗಳ ಅಲ್ಲ.
ಒಟ್ಟ ಬಿಟ್ಟಿಲ್ಲ.
ಹಾ, ಕ್ಯೂ ಬಂದ ನೋಡ್ರಿ, ನೀನೆ ಹುಟ್ಟಿಂದ ಕಣ್ಣು ತೆರದ.
ಒವ್ವ.
ಅಂತೇಳಿ.
ಏ ತಮ್ಮ.
ಹೌದು.
ಮತ್ ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ತೇನ್ರಿ.
ಹೆಂಗ್ರಿ ವಾ?
ಯಾವ ಅನಿಲಾದೇವಿ ಗಂಡ ಅಂದ ಪರಸ್ತ್ರೀಯ ಮಂಚಕ್ಕೆ ಹೋಗ್ಬೇಕಾಗ್ಯದ ನನಗ.
ಹೌದ್ ಹೌದ್ರಿ.
ಅವಾಗ ಪತಿವ್ರತ ಧರ್ಮದ ಹೆಣ್ಮಗಳಿದ್ಲು.
ಏನತ್ತಾಳ್ರಿ ವಾ?
ನಿಂದ ಇಂತಾಗಿ ಆಸೆ ಆಗ್ಯದ ಪತಿದೇವ.
ಹೌದು.
ನಿನಗೆ ಇಂಥ ಆಸೆ ಆಗ್ಯದ ಅಂದ್ರೆ ಇರ್ಲಿ.
ಇಲ್ಲ.
ಯಾಕಂದ್ರೆ ಇಂದ ನಾಳೆ ಇಂದ ನಾಳೆ ಸಾಯಂಗಾಗಿತ್ತಿದ ಗಂಡ.
ಒಟ್ಟ ಹಲಿಗೆ ಹೊಡ್ಯಾಂಗ.
ಹಲಿಗೆ ಹೊಡೆದ ಒಬ್ಬರ ಹೆಗಲ ಮೇಲೆ ಹೋಗಂಗಾಗಿದ್ದ.
ಹೌದ್ ಹೌದ್ರಿ.
ಲಾಸ್ಟ್ ಆಸೆ ಐತಿ ಇದ್ರದ ಹೇಳಿ ದಿನನಿತ್ಯ ನನ್ನ ತಾಯಿ ಅನಿಲಾದೇವಿ ಒಬ್ಬಾಕಿ ಹೆಣ್ಮಗಳ ಮನೆ ಮುಂದೆ ಹೋಗಿ ಸಾರಿಸೋದು, ದಿನನಿತ್ಯ ರಂಗೋಲಿ ತೆಗೆದು ಬರ್ತಿದ್ಳು.
ಒಟ್ಟ. ಹೌದ್.
ಆಕಿ ಹೆಣ್ಮಗಳಂದಳು.
ಏನತ್ತಾಳ್ರಿ ವಾ?
ದಿನನಿತ್ಯ ಯಾವಕಿನ ಸಿಕ್ಕಿನಾಗ ಬಂದ ನನ್ನ ಮನೆ ಮುಂದೆ ಸಾರಿಸಿ ರಂಗೋಲಿ ಹಾಕ್ಲಾಕ್ ಹತ್ಯಾಳು.
ರಂಗೋಲಿ ಹಾಕಿ. ಹೌದ.
ಅಂತಕ್ ಯಾವಕ್ಕಿರ್ಬೇಕಪ್ಪ ಹೆಣ್ಮಗಳ ತಿಳಿ ಒಂದು ದಿವಸ ಹಿಡಿಬೇಕಾಕಿನ ಅಂತ ಹೇಳಿ ಕೂತ್ ಬಿಟ್ಲು.
ಕೂತ್ ಬಿಟ್ಟಳ್ರಿ.
ಕೂತ್ ಬಿಟ್ಲು.
ಹೌದ.
ಕೂತಾಗ ಒಂದ್ ಅಗದಾತ ಆತ ನಸಿಕಿನ ಜಾವಿ ಒಳಗ್ ಹೋಗಿಕಿ ಸಗಣಿದಿಂದ ಎಲ್ಲ ಸಾರಿಸಿ ರಂಗೋಲಿ ಹಾಕ್ತಿದ್ಳು. ಆಕಿ ಕೈ ಹಿಡಿದಳಕಿ ಹೋಗಿ.
ಕೈ ಹಿಡ್ದಳ್ರಿ.
ಯಾಕ ಬೈ?
ಏನಾತು?
ಏನಾಗ್ಯದ? ನನ್ನಿಂದ ನಿನಗೆ ಏನಾಗಬೇಕಾಗೈತಿವ?
ಹೌದ್ ಹೌದ್ರಿ.
ಯಾಕಂದ್ರ ಹಿಂಗ ನನ್ನಂತಕಿ ಮನಿ ಮುಂದೆ ನೀ ಬಂದ ರಂಗೋಲಿ ಹಾಕ್ಲತ್ತಿ, ಪತಿವ್ರತ ಧರ್ಮದ ಹೆಣ್ಮಗಳು.
ಹೌದು.
ನನ್ನಂತಕಿ ಮನಿ ಮುಂದೆ ನೀ ರಂಗೋಲಿ ಹಾಕ್ಲಾಕತ್ತಿ ಅಂದ್ರ ನನ್ನಿಂದ ಏನಾಗ್ಬೇಕಾಗ್ಯದವ ನಿನಗ?
ಏನ್ ಆಗ್ಬೇಕಾಗೈತಿ?
ಅವಾಗ ಹೇಳ್ತಾಳ ನನ್ನ ತಾಯಿ ಅನಿಲಾದೇವಿ.
ಏನಂತ ಹೇಳ್ತಾರ್ರಿ?
ನನ್ನ ಗಂಡ ಕುಷ್ಠ ರೋಗ ಹತ್ತಿ ನೆಳ್ಳಕತ್ತೇನವ, ಸಂತಾನ ಸಂಧಿ ಎಲ್ಲ ಸೋರ್ಲಕತ್ತದ ಕಿವ ರಕ್ತ.
ಹೌದು.
ಕೈಕಾಲ್ರ ಮಂಡದ ತಾನಾಗಿ ನಿನ್ನ ಮಂಚಕ್ಕೆ ಬರೋ ತಾಕತ್ತ ನನ್ನ ಗಂಡಗಿಲ್ಲ.
ಇಲ್ಲ.
ನನ್ನ ಬುಟ್ಟಿ ಒಳಗ ತಲಿ ಒಳಗ ಹೊತ್ತುಕೊಂಡು ತಂದು ನಿನ್ನ ಮನೆಗೆ ಬಿಡ್ತ ನನ್ನ ಗಂಡ ನಿನ್ನ ಮಂಚಕ್ಕೆ ಕರ್ಕೊ ಅಂತ ಹೇಳ್ಬಿಟ್ಲು.
ಹೌದ್.
ಅವಾಗ ಅಂದಳಕಿ ಹೆಣ್ಮಗಳ.
ಏನತ್ತಾಳ್ರಿ ವಾ?
ನಿನ್ನಂತ ಪತಿವ್ರತ ಹೆಣ್ಮಗಳ ಬಾಯಿಲೆ ಇಂಥ ಮಾತು ಬಂದದಂದ್ರ
ಇಂಥ ಮಾತು ಬಂದೈತಿ ಅಂದ್ರೆ
ಕಳಿಸಿಕೊಡು ನಿನ್ನ ಗಂಡ ನನ್ನ ಮಂಚಕ್ಕಂದಾಗ.
ಹೌದ್.
ಈ ಮಂಡ ಕಾಲಿನ ಗಂಡನ ಬುಟ್ಟಿ ಒಳಗ ಹೊತ್ತುಕೊಂಡು ನಡೆದಿದ್ಳು. ಸುಮ್ಮ ಕುಂಡ್ರಲಿಲ್ಲ ಇದು ಬುಟ್ಟ್ಯಾಗ.
ಏನ್ ಮಾಡ್ತೈತಿ ಮಾಂಡ?
ಒಬ್ಬ ಮಾಂಡವ ಋಷಿ ತಪ ಮಾಡ್ತಿದ್ದ ದೊಡ್ಡದೊಂದು ಗುಡ್ಡದಾಗ.
ಹೌದ್.
ದೊಡ್ಡದೊಂದು ಗಿಡ ಇತ್ತು. ಗಿಡದ ಒಳಗ ತನ್ನ ಟೊಂಗಿ ಒಳಗ ಮ್ಯಾಗ ಕಾಲ್ ಹಾಕಿ ತೆಳಗ ತಲಿ ಮಾಡಿ ಗಜಾನಿತ್ತು ತಪ ಮಾಡ್ತಿದ್ದ.
ಹೌದ್ ಹೌದ್ರಿ.
ಇದು ಮಂಡ ಕಾಲಿನ ಗಂಡ ಬುಟ್ಟಿ ಒಳಗ ಗಪ್ಪ ಕುಂಡ್ರಲಿಲ್ಲ.
ಏನ್ ಮಾಡ್ತೈತಿ?
ತನ್ನ ಮಂಡ ಕಾಲಲ್ಲಿ ಆ ಮಾಂಡವ ಋಷಿ ನೆತ್ತಿಗೆ ಒದ್ದು ಬಿಟ್ಟ.
ಹೌದ್.
ಕೋಪಿಷ್ಟಿದ್ದ ಮಾಂಡವ ಋಷಿ ಅಂದ.
ಋಷಿ ಏನ್ ಹೇಳ್ತಾನ?
ಎಷ್ಟೋ ವರ್ಷ ಆತು ತಪಾಗೈಲಕತ್ತೇನಿ.
ಹೌದ್ ಹೌದ್ರಿ.
ನನ್ನ ನೆತ್ತಿಗೆ ಒದ್ದ ನನ್ನ ತಪ್ಪ ಯಾವ ಭಂಗ ಮಾಡ್ಯಾನಲ್ಲ, ಸೂರ್ಯ ಉದಯ ಆಗುದ್ರೊಳಗಾಗಿ ಅವನ ಸಾವಿರಾರು ತಲಿ ಹೋಳಾಗಿ ಬೀಳತ್ತೇಳಿ ಶ್ರಾಪ ಕೊಟ್ಟ.
ಭಂಗ ಮಾಡ್ಯಲ್ಲ, ಹೌದ್ ಹೌದ್ರಿ.
ಶಾವ ನನ್ನ ಅನಿಲಾದೇವಿ ವಿಚಾರ ಮಾಡ್ಲು.
ಏನ್ ವಿಚಾರ ಮಾಡ್ತಾಳ?
ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ.
ಹೌದ್ರಿ.
ಸೂರ್ಯ ಉದಯ ಆಗೋದ್ರೊಳಗಾಗಿ ನನ್ನ ಗಂಡನ ಪ್ರಾಣ ಹೋಗ್ಲತ್ತ ಮಾಂಡವ ಋಷಿ ಶ್ರಾಪ ಕೊಟ್ಟಾನಂದ್ರ, ರುವನ ಈ ಸೂರ್ಯ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ ಸೂರ್ಯದೇವ ಹೇಳ್ತಾಳೆ, ಏ ಸೂರ್ಯದೇವ, ನೀ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ, ನನ್ನಲ್ಲಿ ಪತಿವ್ರತ ಧರ್ಮ ಅನ್ನುವಂಥದ್ದು ನನ್ನಲ್ಲಿ ಇತ್ತಂದ್ರ, ನನ್ನ ಆಣೆ ಬಿತ್ತು ಇಂದಿಗೆ ಎಲ್ರ ಹೊರತು ಹೊಂಡಿ ಇಟ್ಟು ಮತ್ತ ನೀ ಎಲ್ರ ಹೊರಗೆ ಬಂದಿಗಿಂದಿ ಅಂತ ಆಣಿ ಇಟ್ಟು ಬಿಟ್ಲು.
ಕೊಟ್ಟಾನಂದ್ರ, ಹೌದ್, ಹೋಗ್ತೈತಿ. ಹೌದ, ಇತ್ತಂದ್ರ, ಹೌದ್ ಹೌದ್ರಿ.
3 ದಿವಸ ಉದಯ ಆಗಲಿಲ್ಲ ನಿನ್ನ ಸೂರ್ಯದೇವ.
ಹೌದ್.
ಗಂಡ ದೇವ್ರ ಇದ್ರಲ್ಲ, ಗಂಡಗಾಚಿ ಹಾಕಿ ಹೊರಗೆ ಜಿಗದ್ ಬರ್ಬೇಕು, ಹೆಂಗಸ್ರ ಮಾತು ಕೇಳಂಗಿಲ್ಲ ಅಂತ ಹೇಳಿ.
ಅಲ್ಲಿ ಜಿಗಿತಾವ್ರಿ.
ಗಪುರಿ ಹಾಕಿ ಒಂದು ಹೆಣ್ಮಗಳದಾಳು. ಸೂರ್ಯದೇವನ ತರಿಬ್ಯಾಳ.
ಹೌದ.
ಶಿಂಗಡಗಾಯಿ ಊರಾಗಿಂದ ಒಂದು ಸಂದ್ರಿಯಾಗಿ ನಾಯಿ ಚೋ ಹಾಕ್ತಾನೆ, ಇವ್ರು ಮೂರು ಮಂದಿ ತರಬ್ತಾರ ನೋಡುನು.
ಆಗುದಿಲ್ರಿ ಅವಕ್ಕ.
ನಾ ಹೆಣ್ಮಗಳ ಕೂತ್ಕೊಂಡ ಸೂರ್ಯದೇವನ ತರಬೇನಿ.
ಹೌದ.
ಇವ್ರೊಂದು ನಾಯಿ ತರಬ್ತಾರನ್ರಿ?
ಏ, ಒಟ್ಟ ಇಲ್ಲ.
ಮುಕ್ಕಳಿ ಕಾಲಚ್ಚಿ ಓಡ್ತಿರ್ತಾರ ಮೂರು ಮಂದಿ.
ಹಾರ್ಗಲ್ಲ.
ನನ್ನ ದಗದ ನಿನಗ ಆಗದ ತಮ್ಮ.
ಪಂಚಾಯತಿ ಕೋಲೆನ ಸೇರ್ತಾರ.
ಪಂಚಾಯತಿ ಕೋಲೆ ಸೇರ್ತಾರತಿ.
ಹೌದ.
ತಮ್ಮ.
ಹೌದ್ರಿ.
ಅದಕ್ಕ ಎಲ್ಲ 33 ಕೋಟಿ ದೇವಾನ ದೇವತೆಯರಿಗೆಲ್ಲ ದಿಗಲು ಬಿತ್ತು.
ಹೆಂಗ್ರಿ ಇವ? ಹೌದ್.
ಯಾವ ಬ್ರಹ್ಮ ವಿಷ್ಣು ಮಹೇಶ್ವರ 33 ಕೋಟಿ ದೇವಾನ ದೇವತೆಯರೆಲ್ಲ ಅಂದ್ರು.
ಏನಂತಾರ ಅವಾಗ?
ಆಕಿ ಮೊದಲ ನಾಡಾಗಿಲ್ಲ ಕೋಪಿಷ್ಟ, ಆಕಿ ಆನಿ ಹಾಕ್ಯಾಳಂದ್ರ ಇನ್ನು ಹೊಳ್ಳಿ ಇವ ಬರ್ಲಾಕ ಸಾಧ್ಯ ಇಲ್ಲ.
ಹಾ ಹಾ.
ಮೊದಲು ಹೋಗಿ ಆಕಿ ಪಾದಕ್ಕೆ ಬೀಳೋನು ಎಲ್ಲರೂ.
ಹೌದ.
ಆಕಿ ಪಾದಕ್ಕೆ ಬಿದ್ದ ಆನಿ ತಕೋ ಅಂತ ಕೇಳೋನು.
ಹೌದ್.
ಆಕಿ ಆನಿ ತಕೊಂಡ್ರೆ ಮಾತ್ರ ಪ್ರಾಣಿ ಪಕ್ಷಿ ಹಕ್ಕಿ ಪಕ್ಷಿ ಎಲ್ಲ ಜೀವಂತ ಉಳಿತಾವ.
ಎಲ್ಲ ಉಳಿತಾವ.
ಇದಕ್ಕ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿ ಐತಿ, ಯಾವ ಹೊಟ್ಟಿಗಿಲ್ಲ ಕಾನ ಇಲ್ಲ ಪೀನ ಇಲ್ಲ ಸಾಯಿಲಕತ್ತೇವೆಲ್ಲ.
ಹೌದ್ ಹೌದ್ರಿ.
ಮೊದಲು ಹೋಗಿ ಆಕಿ ಪಾದಿಗೆ ಬೀಳುನ ಅಂತೇಳಿ ಯಾವಾಗ ವಿಚಾರ ಮಾಡ್ರಲ್ಲ.
ಹೌದ್.
33 ಕೋಟಿ ದೇವಾನ ದೇವತೆಯರ ಬಂದು ಯಾವಾಗ ಆಕಿ ಪಾದಿಗೆ ಬಿದ್ದರು ನೋಡ.
ಹೌದ್.
ಅವಾಗ ಆನಿ ಹೊರಗೆ ತಕ್ಕೊಂಡಾಳ ನನ್ನ ತಾಯಿ ಅನಿಲಾದೇವಿ.
ಹೌದ್ರಲ್ಲ.
ನಿನ್ನ ಏನ ನಿನಗೇನ ರೋಗ ಹತ್ತಿತಲ್ಲ, ನಿನ್ನ ಹತ್ತಿರುವಂತ ರೋಗ ತೊಳೆದಕಿನೂ ನಾನ.
ಹೌದ.
ಮತ್ತ ನಿನ್ನ ಆಯುಷ್ಯ ಮುಂದೆ ಇಟ್ಟಕಿನೂ ನಾನ.
ಹೌದ್ರಲ್ಲ.
ಇಂಥದೆಲ್ಲ ಮಾಡಿ ನಿನ್ನ ನಾ ಮೆಟ್ಟಿಗೆ ಹಚ್ಚೇನಿ.
ಹೌದ.
ನೀ ಏನ್ ಮಾಡಿ ನನ್ನ ಮೆಟ್ಟಿಗೆ ಹಚ್ಚೇದಿ?
ಅವ್ ಟರ್ರ್ ಅನಿಸಿ ಮೆಟ್ಟಿಗೆ ಹಚ್ತಾನತ್ರಿ.
ಇವ್ ಸೀರೆ ಟರ್ರ ಮಾಡ್ಕೋತ ಹೋಗಾರ್ದಾರ ಇವ್ರು.
ಹೌದ್ ಹೌದ್ ಹೌದ್.
ತಮ್ಮ, ಇದ ಟರ್ರನಿ ಸರ್ರ ಇದನ್ನ ಬಿಟ್ಟು ಬಿಡುವ.
ಏ, ಇದು ಮೆಟ್ಟಿಗೆ ಹಚ್ಚೋದಾಗದ ಅಲ್ಲ.
ಇದು ಹೆಂಗ?
ಹೆಂಗ?
ಜನ ನಗ್ತಾರ ಮಾತಾಡಿದಕ್ಕಾಗಿ. ಎದಕ್ಕ?
ಹೆಂಗ್ರಿ ವಾ?
ಇದ್ರ ಬುದ್ಧಿ ಇಷ್ಟ ಅದೇನೋ ಯಪ್ಪ ಅಂತೇಳಿ ಇದನ್ನ ತಿಳಿದ ನಗತಾರ ಕರಿ, ಯಾರು ನಿನ್ನ ಶಾಸ್ತ್ರೋಕ್ತ ಮಾತಾಡ್ತಿ ಅಂತ ನಗಂಗಿಲ್ಲ.
ಹಳಿ ಹಚ್ಚಿ ಹೊಡಿರಿರ್ತಾರ.
ಆ.
ಹಳಿ ಹಚ್ಚಿ ಹೊಡಿರಿರ್ತಾರ.
ಹಳಿ ಹಚ್ಚಿ ಹೊಡಿರ್ತಾರು.
ಹ್ಞೂ ಹ್ಞೂ.
ಇರ್ಲಿ ತಮ್ಮ.
ಹೌದ.
ಯಾಕಂದ್ರ ಹೇಳತ್ಯಾರ.
ಹೆಂಗ್ರಿ? ಹಾ ಹಾ.
ಏ, ನಿನ್ನ ಪಾರ್ವತಿ ಗೊಂಬೆ ತಯಾರು ಮಾಡಿದ್ದಳಂದ್ರ ತಾನ ಜೋಡಿಸ್ಕೋಬೇಕಾಗಿತ್ಲತ್ತ ಹುಚ್ಚ ಪ್ಯಾಲಿ ತಯಾರು ಮಾಡಿದ್ದ ಪಾರ್ವತಿ ಅಲ್ಲ.
ಹೌದ್ರಲ್ಲ. ಹೌದ.
ದ್ರಾಕ್ಷಾಯಣಿ ಹಿಡ್ಕೊಂಡು ಬಂದತಿ ಅದು ಪಾರ್ವತಿ ಪರಮಾತ್ಮನ ಲಗ್ನದಾಗ ಅದಾನ ಗಣಪತಿ.
ಹೌದ.
ಪಾರ್ವತಿ ತಯಾರು ಮಾಡಿದಳಂದ್ರ ಮತ್ತೆ ಆಕೆ ಲಗ್ನದಾಗ ಅವ್ಯಾಂಗ ಬರ್ತಿದ್ದ?
ಅವ್ಯಾಂಗ ಬರ್ತಿದ್ದೆ?
ಪಾರ್ವತಿ ಪರಮಾತ್ಮನ ಲಗ್ನದೊಳಗ ಗಣಪತಿ ಅದಾನ.
ಹೌದ್.
ದಕ್ಷ ಬ್ರಾಹ್ಮಣ ಮಗಳ ದ್ರಾಕ್ಷಾಯಣಿ ಹಿಡ್ಕೊಂಡು ಬಂದ್ರೆ ನಾ ಸುದ್ದಿ ತಗೊಂಡ ನಿನಗ.
ಹಾ ಹಾ.
ನೀ ಇಲ್ಲಿ ಬಡ್ದಾಡ್ಲಕತ್ತಿ, ನಾನು ಅಲ್ಲಿ ಬಡ್ದಾಡ್ಲಕತ್ತೇನೆ.
ಹಿಂದಿನ ಹೌದು.
ಯಾವ ದಕ್ಷ ಬ್ರಾಹ್ಮಣ ಮಗಳ ದ್ರಾಕ್ಷಾಯಣಿ ತಯಾರು ಮಾಡಿಟ್ಟಿದ್ಳು?
ಹೌದ್ರಿ.
ಯಾವ ಮಂಗಳ ಮೂರ್ತಿ?
ಹೌದ.
ಮತ್ತ ಅವನ ದಗದ್ ಹೆಂಗ್ರಿ?
ಹೆಂಗ್ರಿ?
ಅವಂಗ ನಕ್ಷತ್ರ ಯಾವ್ದಿತ್ತು?
ಹೌದ.
ಅವಂಗ ತಿಥಿ ಯಾವ್ದಿತ್ತು? ಅವಂಗ ವಾರ ಯಾವ್ದಿತ್ತು ಅಂತ ನಾನು ಕೇಳತ್ತೇನ.
ಹೌದ.
ನಿನಗೊಂದು ಮಾತು ಹೇಳ್ತಾನೆ ಕೇಳ್ತಮ್ಮ.
ಹೆಂಗ್ರಿ?
ಮಕ್ಕಳ ಮಾಡೋರ್ ಎಲ್ಲ ನಕ್ಷತ್ರ ನೋಡಿ ವಾರ ನೋಡಿ ಭೋಗ ಕೊಡಂಗಿಲ್ಲ.
ಎಲ್ಲಿದ್ರಿ?
ಈ ಗಂಡ ಹೆಂಡತಿ ಕೂಡಿರ್ತಾರ. ಅವ್ರ ನಕ್ಷತ್ರ ನೋಡಿ ಮಾಡ್ತಾರನ್ರಿ ಒಳಗ?
ಏ, ಅವ್ರವ್ರ ಚಟಕ್.
ಚಟಕ ಗಂಟೆಗಳು ಬೀಳುಗುಡ್ದ ಘಟ ಹೊಡ್ಲಕತ್ತೇವ್ರಿ ಹಿಂಗ್ ಹೊರಗ.
ಎಷ್ಟೋ ಹೋಗ್ಯಾವ.
ಇವನು ತಗದ ಇವ್ ಬಹುಶಃ ಮುಹೂರ್ತ ನೋಡಿ ಹೋಗಂಗ್ ಕಾಣ್ತಾನ್ರಿ ಇವ.
ಇವ್ರೇ.
ಏ ಮುಹೂರ್ತ ನೋಡಿ ಮಾಡುದು ಮದುವೆ.
ಹೌದ.
ಪಂಚಾಂಗ ತೆಗೆದು ಕಟ್ಟುದು ಮನಿ.
ಮನೆ.
ಏನೂ ಇಲ್ಲದ ತಯಾರು ಮಾಡುದು ಮಕ್ಕಳ.
ಹೌದು ಹೌದ್ರಿ.
ಅವ್ರೇನು ವಿಚಾರ ಮಾಡಿ ಮಾಡ್ತಾರ ನೆತ್ತನ?
ಹೌದು ಹುಲಿ ಹೌದ.
ಚಪೇಲಿ ಎಲ್ಲಿದ್ರ ತಂದು ಗಂಟು ಹಾಕಿರತ್ತ ನಾನೇನು?
ಹೊಡಿರ್ಲ.
ಹಿಂಗ ಇದನ್ನ ಮಾಡಿ ಬೆಳೆದೇನ 3 ವರ್ಷ ಹಿಂದಕ್ಕ.
ಒಟ್ಟ ಇದನ್ನ ಮಾಡ್ಯಾನ ಕಾಯ್ಕ.
ಏ ಮುಹೂರ್ತ ನಕ್ಷತ್ರ ನೋಡಿ ಮಕ್ಕಳ ಮಾಡ್ತಾರ, ನಾ ಹುಚ್ಚವದ.
ಹೌದು.
ಅವು ತಾನ ಆಗಂಗ ಆಗ್ತದ, ಹೋಗಂಗ ಹೋಗ್ತದ.
ಹೌದು.
ಅದು ಸೃಷ್ಟಿ ನೇಮ ಐತಿ.
ಹೌದ್ರಿ.
ಸೃಷ್ಟಿ ನೇಮ ಐತಿ ಅದು.
ಹೌದಿಲ್ಲ.
ಯಾಕಂದ್ರ ದ್ರಾಕ್ಷಾಯಣಿಗೆ ಯಾಕಂದ್ರ ಎಲ್ಲರಿಗೂ ಹೇಳ್ತಿದ್ದಳ, ನಂದಿ ನಿಂದಿರ್ತಿದ್ದ.
ಹೌದು.
ಮಂಗಳಮೂರ್ತಿ ನಿಂದ್ರಕ್ಕಿಂತ ಮೊದಲು ನಂದಿ ನಿಂದಿರ್ತಿದ್ದ ಬಾಕಲ ಹೊರಗ.
ನಂದಿ ನಿಂದಿರ್ತಿದ್ದ.
ನಂದಿ ಪರಮಾತ್ಮನ ವಾಹನ.
ಹೌದು.
ಸ್ವತಃ ಪರಮಾತ್ಮ ಇದ್ರವಾದ ಹಾಕೋ ತಾಕತ್ತ ನಂದಿಗೆ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ನಂದಿಗೆ ಹೇಳ್ತಿಳ, ನಾ ಜಳಕ ಮಾಡೋ ತನಕ ಒಳಗೆ ಯಾರನ್ನೂ ಬಿಡಬೇಡ ಓ ನಂದಿ ಅಂತ ಹೇಳಿ.
ಬಿಡ್ಬೇಡಪ್ಪ.
ಅಂದಾಗ ಪರಮಾತ್ಮ ಅಂದ ನಂದಿಗೆ ಕೇಳ್ತಾನೆ, ಏ ಯಾಕೆ ನಿಂತದೆ ಬಾಗಿಲು ಹೊರಗ?
ಏನ್ ಕೇಳ್ತಾನ?
ತಂದೆ ತಾಯಿ ಆಜ್ಞೆ ಆಗ್ಯದ, ನಿನ್ನ ಒಳಗ ಬಿಡಂಗಿಲ್ಲ ಅಂದಿದ್ದ ಮೊದಲ ನಂದಿ.
ಹೌದ್ ಹೌದ್ರಿ.
ಬರೇ ಪರಮಾತ್ಮ ಕಣ್ಣು ಕಿಸದ ನೋಡಿದಕ್ಕಾಗಿ ನಂದಿ ಹಾದಿ ಬಿಟ್ಟು ಹೊರಗೆ ನಿತ್ತ.
ಹಾದಿ ಬಿಟ್ಟು ನಿತ್ತ.
ಅವಾಗ ತಾಯಿ ಯಾವ ನನ್ನ ದ್ರಾಕ್ಷಾಯಣಿ ವಿಚಾರ ಮಾಡ್ಲು, ಇದು ನಂದಿ ಯಾವ ವಾಹನದ ಎಟ್ಟಾದ್ರೂ ಅವನಿಗೆ ಅಂಜಬೇಕಿದು.
ಹೌದ್ರಲ್ಲ.
ಸ್ವತಃ ನಾನೇ ತಯಾರು ಮಾಡಿಡ್ಬೇಕಂತೇಳಿ ಆಕಿ ತಯಾರು ಮಾಡಿ ಇಟ್ಟದು ಗೊಂಬಿಗೆ. 21 ದಿವಸ ಲಡಾಯಿ ಮಾಡಿದೀನಿ ಬರೀ ಒಂದು ಮಣ್ಣಿನ ಗೊಂಬೆ ಸಂಗಟ.
ಹೌದ್ ಹೌದ್ರಲ್ಲ.
ಒಂದ ದಿವಸ ಪಟ್ಟ ಹೊಡಿತಾಕತ್ತ ನಿಮ್ಮ ಅಪ್ಪಗ ನೀಗಿಲ್ಲ.
ಅವಂಗೂ ನೀಗಿಲ್ಲ, ಇವಂಗೂ ನೀಗುದಿಲ್ಲ.
ಮತ್ತ ಏ ಆಕಿ ತಾನ ಹಚ್ಕೋಬೇಕಾಗಿತ್ಲ ಆತ.
ಹೌದು.
ನಾಯಿ ಕುನ್ಯಾಗಿ ಓಡಾಡಿ ಆಕಿ ಮುಂದೆ.
ಅಲ್ಲೇ ಕೂಡ್ಯಾಡ್ರಿ.
ಹಂಗ ಅಲ್ಲ, ಸಾಕ್ಷಾತ್ ಕಾಳಿ ಅವತಾರ ತೊಟ್ಟು ನಿತ್ತಾಳಕಿ ನಿನಗ ಜೋರ್ಸಂತ ಟೈಮ್ದಾಗ.
ಹೌದ್ ಹೌದ್ರಿ.
ತಾಯಿ ದ್ರಾಕ್ಷಾಯಣಿ ಅಂದಳು, ನನ್ನ ಮಗ ಹೆಂಗೆ ತಂಗ ಜೋಡಿಸಿ ಕೊಟ್ಟಿ ನಿನ್ನ ಜಲಮ ಉದ್ಧಾರ.
ಹೌದ್.
ಇರ್ಲಿಕ್ಕ ಮೂರು ಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡಿ ಬರೇ ಬೆಂಕಿ ಮಳಿ ಮಾಡ್ತಾನಂದಳು.
ಹೌದ.
ನನ್ನ ಮಗ ಹೆಂಗೆ ತಂಗ ಜೋಡ್ಸ.
ಜೋಡಸ್.
ಇರ್ಲಿಕ್ಕಂದ್ರ ದಗದ ಬ್ಯಾರೆ ಆಗ್ತತಿ ಅಂದಾಗ ಯಾವಾಗ ತನ್ನ ಕಾಳಿ ಅವತಾರ ತೊಟ್ಟ ಅಲ್ಲಿ ಇಲ್ಲಿ ಅವತಾರ ತೊಟ್ಟ ನಿತ್ತ ನೋಡ.
ಹೌದು. ನಿತ್ತಳು.
33 ಕೋಟಿ ದೇವಾನ ದೇವತೆಯರೆಲ್ಲ ಹಿಂಗ ನಾಯಿ ಕುನ್ನಿಗತ್ಲೆ ಓಡಾಡ್ತಿದ್ವು ಆಕಿ ಮುಂದಿವೆಲ್ಲ.
ಕುಯ್ ಕುಯ್ ಕುಯ್.
ಇವರ ಪರಮಾತ್ಮ ಸಹಿತ ಓಡಾಡ್ಯಾನ.
ಹೌದು.
ಪರಮಾತ್ಮ ಅಂದ, ತಾಯಿ ಜಗದಮ್ಮ, ಮೊದಲು ನಿನ್ನ ಅವತಾರ ಕಮ್ಮಿ ಮಾಡು.
ಏನತ್ರಿ? ಹೌದ್.
ಬೇಕಂದ್ರ ಪುರಾಣ ಸಮೇತ ನಾ ಮತ್ತಿದ ಕಾಳಿ ಅವತಾರ ತೊಟ್ಟದ ತಳದಾಗ ಅಲ್ಲಿ ತೊಡಬೇಕಾಗೈತಿ ಆಕಿ.
ಲೇಖಿನ ಹೌದು.
ನಾ ತಯಾರು ಮಾಡಿದ ಮಗನ ನನ್ನ ಮುಂದೆ ಹೊಡೆದಿ ಅಂದ್ರೆ ಗಂಡ ಅನ್ನೋದು ಕಿಮ್ಮತ್ತು ಕೊಡಂಗಿಲ್ಲ, ನನ್ನ ಮಗ ನನಗೆ ಬೇಕು.
ಒಟ್ಟ ಇಲ್ಲ.
ಯಾವಾಗ ಕಾಳಿ ಅವತಾರ ತೊಟ್ಟ ನಿತ್ತಳಲ್ಲ, ಅವಾಗ ಸ್ವತಃ ನಿನ್ನ ಪರಮಾತ್ಮ ಓಡಾಡಿ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳಿದ.
ಹೌದು. ಏನಂತ ಹೇಳ್ತಾನ?
ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಯಾವ್ದು ಬೇಕಾದಿರ್ಲಿ ಅದ ಪ್ರಾಣಿ, ಅದರ ರುಂಡ ತಗೊಂಡು ಬರ್ರಿ ಅಂದಾಗ ಇವೆಲ್ಲ ಓಡಿ ಹೋಗಿ ನೋಡ್ತಾವು.
ಹೌದು. ಹಾ ಹಾ ನೋಡಿದಾಗ
ಸರಾಯು ನದಿ ಅನ್ನುವಂತ ನದಿ ತಕ ಇದು ಆನಿ ಮನ್ಕೊಂಡಿತ್ತು ಉತ್ತರ ದಿಕ್ಕಿಗೆ ಮುಖ ಮಾಡಿ.
ಹೌದು.
ಯಾವ ನದಿ? ಸರಾಯು ನದಿ.
ಹೌದ್ರಿ.
ಮತ್ತ ಯಾಕಂದ್ರ ನದಿ ನೋಡು, ಈಸು ಬಂದಂಗ ಹೊಳಿ ಬಹಳ ಈಡಲ್ಲ.
ಹೌದ್ ಹೌದ್ರಲ್ಲ.
ಈಸು ಬಂದವ್ರಿಗೆ ಹೊಳಿನೂ ಈಡಲ್ಲ, ಸಮುದ್ರನೂ ಈಡಲ್ಲ.
ಹೌದ.
ಸರಾಯು ನದಿ ದಂಡಿಗೆ ಆನಿ ಮನ್ಕೊಂಡಿತ್ತು.
ಹೌದ್.
ಆನಿ ರುಂಡ ತಂದು ಹಚ್ಚಿದ ಮ್ಯಾಲ ಗಣಗಳಪತಿ ಗಣಪತಿ ಆದಿ.
ಹೌದ.
ಅವಾಗ ಹೇಳ್ತಾಳ ತಾಯಿ.
ಏನಂತ ಹೇಳ್ತಾರ್ರಿ?
ಏನೋ ತೆಳಗ್ ನೋಡ್ರ ಮನುಷ್ಯನ ಶರೀರದ, ಮ್ಯಾಲ ನೋಡ್ರ ಆನಿದೈತಿ.
ಹೌದ. ಹೌದ.
ಮೂರು ಲೋಕದಾಗ ನನ್ನ ಮಗನ ನೋಡಿ ಹೀಯಾಳಿಸಿ ಎಲ್ಲಾರು ಟಿಂಗಲ ತೆಗಿತಾರು.
ಎಲ್ಲಾರು ನಗ್ತಾರ.
ಮೊದಲ ತಳದಾಗ ನನ್ನ ಮಗನ ಚಾರ್ಜಕ್ ಬರ್ಬೇಕನ್ನಂಗ ಎಲ್ಲಾ ದೇವತೆಯರ ಆಶೀರ್ವಾದ ಮಾಡ್ರಿ ಅವನ ತಲೆ ಮ್ಯಾಗಂದ್ರು.
ಹೌದು.
ಮೊದಲು ನನ್ನ ಮಗನ ಚಾರ್ಜಕ್ ಬರ್ಬೇಕನ್ನಂಗ ಆಶೀರ್ವಾದ ಮಾಡ್ರನ ಸುದ್ದದಗದ.
ಹಾ ಹಾ.
ಅವಾಗ 33 ಕೋಟಿ ದೇವಾನ ದೇವತೆಯರೆಲ್ಲ ಅಂದ್ರು.
ಏನಂತ?
ಮ್ಯಾಲ ಮುಖ ಆನಿದೈತಿ, ಶರೀರ ಮನುಷ್ಯ ಅಂದೈತಿ, ಯಾರು ಹೀಯಾಳಿಸಿ ನಗುದು ಬ್ಯಾಡ ಇದಕ್ಕ ಹೇಳಿ.
ಹೌದು.
33 ಕೋಟಿ ದೇವಾನ ದೇವತೆಯರೆಲ್ಲ ಯಾವಾಗ ಆಶೀರ್ವಾದ ಮಾಡ್ರಲ್ಲ.
ಮಾಡಿದ್ರು.
ಪ್ರತಿಯೊಬ್ಬರು ಕಲಾವಂತರ ಮೊದಲು ಅವನ ನಾಮಸ್ಮರಣೆ ಮಾಡಿ ಹಿಂದಕ್ಕೆ ಎಲ್ಲ ಕಲಾ ಮುಂದಕ್ಕೆ ಒಳಗಿಸ್ಬೇಕಾಗ್ಯದ.
ಹೌದ್ ಹೌದ್ರಲ್ಲ.
ಇದು ಶಾಸ್ತ್ರೋಕ್ತಗದಾಗ.